ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನಾನು ಡಿ ಸಿ ಮೇಡಂಗೆ ಕಾಲ್ ಮಾಡಿಲ್ಲ ಧಾರಿಣಿ, ನೀನು ಅಪ್ಪನ ವಿರುದ್ಧ ಹೋಗೋದು ಬೇಡ ಎಂದ ಪೃಥ್ವಿ ಆ ದಿನ ಬೆಳಗ್ಗೆ ಎದ್ದ ಕೂಡಲೇ. ರಾತ್ರಿ ಇದರ ಬಗ್ಗೆ ಅವಳ ಜೊತೆ ಮಾತನಾಡಬೇಕೆಂದರೂ ಈಶ್ವರಿಯ ಕಾಳಜಿ ಮಾಡುತ್ತಾ ಆಗಿರಲಿಲ್ಲ ಮಾತನಾಡಲು. ನಾನು ಏನೇ ನಿರ್ಧಾರ ಮಾಡಿದರೂ ನನ್ನ ಜೊತೆ ಇದ್ದೀನಿ ಅಂತ ಹೇಳಿದ್ರಿ ಎಂದಳು ಅವನನ್ನೇ ನೋಡುತ್ತಾ. ಹಾಂ ಹೇಳಿದ್ದೆ, ಆದರೆ ಅಪ್ಪನ ಮನಸ್ಸಿಗೆ ಬೇಸರ ಮಾಡೋಕೆ ನನಗಿಷ್ಟ ಇಲ್ಲ. ಹಾಗಂತ ನಿನ್ನ ಮನಸ್ಸಿಗೂ ನೋವು ಮಾಡೋ ಮನಸ್ಸಿಲ್ಲ. ನೀನು ಬೇರೆ ಏನಾದರೂ ಯೋಚನೆ ಮಾಡು ಧಾರಿಣಿ ಎಂದನವ ಸೌಮ್ಯವಾಗಿಯೇ. ಅವಳು ಮಾತನಾಡಲಿಲ್ಲ. ಕೋಪನಾ ನನ್ನ ಮೇಲೆ? ಅವಳ ಕೈ ಹಿಡಿದು ಕೇಳಿದ. ಇಲ್ಲ, ನಿಮಗೆ ಮಾವನ ಮೇಲೆ ಪ್ರೀತಿ ಗೌರವ ಇದೆ, ಅದು ನನಗೆ ಅರ್ಥ ಆಗುತ್ತೆ ಎಂದಳು ಅವನ ಮನ ಅರಿತು. ಅವ ಮುಗುಳ್ನಕ್ಕ. ಬೇಗ ಸ್ನಾನ ಮಾಡ್ಕೊಂಡು ಬನ್ನಿ ಕೆಳಗೆ ಎಂದಳು ಅವನಿಂದ ಸರಿದು. ಈಶ್ವರಿ ಎಲ್ಲಿ? ಇಷ್ಟು ಬೇಗ ಎದ್ದಿದ್ದಾಳಾ? ಹಾಂ, ಕೆಳಗಡೆ ಇದ್ದಾಳೆ ಎಂದ ಧಾರಿಣಿಗೆ ಆ ದಿನ ಮನೆಯಲ್ಲಿ ಜಗದೀಶ್ವರಿಯ ಕೊನೆಯ ದಿನ ಎಂಬ ಚಿಂತೆ ಶುರುವಾಗಿತ್ತು. ಅವಳ ಮುಖ ನೋಡದೆ ದಿನ ಶುರು ಆಗೋದಿಲ್ಲ ಅನಿಸುತ್ತೆ ನನಗೆ ಎಂದು ಬಾತ್ರೂಮಿಗೆ ನಡೆದ ಪೃಥ್ವಿ. ಆದರೆ ಅವನ ಮಾತಿಗೆ ಇವಳ ಮುಖ ಸಣ್ಣದಾಯಿತು. ಅಮ್ಮ, ಇವತ್ತು ಈ ಮನೆಯಲ್ಲಿ ನಿನ್ನ ಮಗುವಿನ ರೂಪದ ಕೊನೆ ದಿನ. ಆದರೆ ನನ್ನಿಂದ ಏನೂ ತಿದ್ದೋಕೆ ಆಗಲಿಲ್ಲ. ನಾನು ಸೋತ್ಬಿಟ್ಟೆ ಅಮ್ಮ ಎಂದುಕೊಂಡಳು ಮನದಲ್ಲೇ. ಅವಳ ಆ ಬೇಸರ ಯಾರಿಗೂ ಹೇಳಿಕೊಳ್ಳಲಾಗದೆ ಯೋಚಿಸುತ್ತಾ ಕೆಳಗೆ ನಡೆದು ತನ್ನ ಕೆಲಸಗಳಲ್ಲಿ ತೊಡಗಿದಳು. ನಿಮ್ಮ ಎಲ್ರಿಗೂ ನಾನು ಒಂದು ವಿಷಯ ತಿಳಿಸ್ಬೇಕಿತ್ತು ಎಂದರು ಗೌಡರು ತುಸು ಗಂಭೀರವಾಗಿ. ಎಲ್ಲರೂ ತಿಂಡಿ ಮುಗಿಸಿದ ನಂತರ ಹಾಲ್ನಲ್ಲಿ ಸೇರಿದ್ದರು. ಗೌಡರೇ ಕರೆದಿದ್ದರು. ಜಗದೀಶ್ವರಿ ಗೌಡರ ಪಕ್ಕದಲ್ಲೇ ಕುಳಿತು ಎಲ್ಲರನ್ನೂ ನೋಡುತ್ತಿದ್ದಳು ಪಿಳಿಪಿಳಿ ಕಣ್ಣು ಬಿಡುತ್ತಾ. ನಾನು ಹೆಣ್ಣಿಗೆ ಸ್ವಾತಂತ್ರ್ಯ ಕೊಡೋದಿಲ್ಲ, ಹೆಣ್ಣು ಹುಟ್ಟೋದೇ ಬೇಡ ಮನೆಯಲ್ಲಿ ಅಂತ ಅಂದಿದ್ದೀನಿ ಅಲ್ವಾ ಎಂದರು ಧಾರಿಣಿಯನ್ನೇ ನೋಡುತ್ತಾ. ಅವಳು ಸಣ್ಣ ಆತಂಕದಲ್ಲೇ ನಿಂತಿದ್ದಳು ಗೌಡರು ಏನು ಹೇಳುವರೋ ಎಂದು ಕೇಳಲು. ನನ್ನ ತಂದೆ ಚಿಕ್ಕವರಿದ್ದಾಗ ಪಕ್ಕದ ಮನೆಯಲ್ಲಿ ಒಂದು ಕುಟುಂಬ ಇತ್ತು. ಗಂಡ ಹೆಂಡತಿ, ಅವರಿಗೆ ಒಬ್ಬಳೇ ಮಗಳಿದ್ಲು. ನಮ್ಮ ಅಜ್ಜ ಅಜ್ಜಿ ಆ ಕುಟುಂಬನ ತುಂಬ ಅಕ್ಕರೆಯಿಂದ ಕಾಣ್ತಿದ್ರು. ಬಡವರು ಅಂತ ಅವ್ರ ಸಹಾಯಕ್ಕೆ ಯಾವಾಗಲೂ ಇರ್ತಿದ್ರಂತೆ. ಆ ಕುಟುಂಬನೂ ಅಷ್ಟೇ ಯಾವಾಗಲೂ ನಮ್ಮನೆ ಸೇವೆ ಮಾಡ್ತಿತ್ತು. ಅವ್ರ ಮಗಳ ಹೆಸರು ತುಂಗಾ ಅಂತ. ನಮ್ಮ ತಂದೆ ಅವಳನ್ನು ಅಕ್ಕ ಅಂತ ಕರೀತಿದ್ರಂತೆ. ಅಜ್ಜ ಅಜ್ಜಿಗೆ ತುಂಬ ಅಂದರೆ ತುಂಬ ಇಷ್ಟ ಇದ್ಲು. ಹೆಣ್ಮಕ್ಳು ಇಲ್ಲ ಅಂತ ಅವಳನ್ನೇ ಮಗಳಾಗಿ ಕಾಣ್ತಿದ್ರಂತೆ. ಆದರೆ ಅವಳು ನಮ್ಮನೆಯಲ್ಲಿ ಕೊಟ್ಟಿಗೆ ಕೆಲಸ ಮಾಡ್ತಿದ್ದ ಹುಡುಗನ್ನ ಪ್ರೀತಿಸಿ ಯಾರಿಗೂ ಹೇಳದೆ ಮದುವೆ ಆಗಿಬಿಟ್ಟಿದ್ಲು. ಅದನ್ನು ನೋಡಿ ಅವಳ ಅಪ್ಪ ಅಮ್ಮ ಮರ್ಯಾದೆ ತೆಗೆದ್ಲು ಅಂತ ಅವಳಿಗೆ ಬೈದಿದ್ದಲ್ಲದೆ ಅಜ್ಜ ಅಜ್ಜಿಗೂ ಏನೇನೋ ಮಾತೆಲ್ಲ ಅಂದಿದ್ರಂತೆ. ಅದರಿಂದ ಅವರಿಗೂ ಅಜ್ಜನಿಗೂ ಜಗಳ ಆಗಿತ್ತು. ಆದರೆ ಆ ದಂಪತಿ ಅವಮಾನ ತಡಿಲಾರದೆ ನೇಣು ಹಾಕ್ಕೊಂಡು ಜೀವ ಬಿಟ್ಟರು. ಅದನ್ನು ನೋಡಿ ತುಂಗಾ ತನ್ನಿಂದಾನೇ ಅವರಿಬ್ಬರು ಜೀವ ಬಿಟ್ಟಿದ್ದು ಅಂತ ಅವತ್ತೇ ರಾತ್ರಿ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಂಡು ಬಿಟ್ಲು.
ಆ ಘಟನೆ ಅಜ್ಜ ಅಜ್ಜಿ ಮನಸ್ಸಿಗೆ ತುಂಬ ನೋವು ಮಾಡಿತ್ತು. ಹಾಗಾಗಿ ಅವರು ನಮ್ಮ ವಂಶಕ್ಕೆ ಹೆಣ್ಮಗು ಬೇಡ ಅಂತ ನಿರ್ಧಾರ ಮಾಡಿದರು. ನಮ್ಮ ಅಪ್ಪನಿಗೂ ಇದನ್ನೆಲ್ಲ ಹೇಳಿ ಹೆಣ್ಮಗು ಬೇಡ ಅಂದರು. ಅಪ್ಪನೂ ನನಗೆ ಅದನ್ನೇ ಹೇಳಿ ಹೆಣ್ಣು ವಂಶಕ್ಕೆ ಬೇಡ ಅಂದಿದ್ರು. ಅದನ್ನೇ ಈಗ ನಾನು ನಿಮ್ಮ ಮುಂದೆ ಹೇಳ್ತಿದ್ದೀನಿ. ಆದರೆ ಎಂದವರು ನಿಂತಿದ್ದ ಎಲ್ಲರ ಮುಖ ನೋಡಿದರು. ಮುಂದೆ ಮಾತನಾಡದ ಗೌಡರನ್ನೇ ನೋಡಿದರು ಎಲ್ಲರೂ ಏನು ಹೇಳುವರೋ ಎಂದು. ಆದರೆ ನಾನು ಆ ತಪ್ಪನ್ನು ಮಾಡೋದಿಲ್ಲ. ನನ್ನ ಇಬ್ಬರು ಸೊಸೆಯಂದ್ರಿಗೆ ಹೆಣ್ಣು ಹುಟ್ಟಿದರೆ ನಾನು ಪ್ರೀತಿಯಿಂದ ಒಪ್ಕೋತೀನಿ ಎಂದವರೇ ಪಕ್ಕದಲ್ಲಿ ಕುಳಿತಿದ್ದ ಜಗದೀಶ್ವರಿಯ ಕೈ ಹಿಡಿದು, ಈ ಜಗದೀಶ್ವರಿ ಹಾಗೆ ಮನೆ ತುಂಬ ಪುಟ್ಟ ಜಗನ್ಮಾತೆಯಾಗಿ ಓಡಾಡ್ಕೊಂಡಿರಲಿ ಎಂದರು. ಈಶ್ವರಿ ಅವರನ್ನೇ ನೋಡಿದಳು ಕರುಣೆ ತುಂಬಿದ ಕಣ್ಣುಗಳಿಂದ. ತುಂಬ ಖುಷಿ ಆಗ್ತಿದೆ ಮಾವ ನಿಮ್ಮ ಈ ನಿರ್ಧಾರದಿಂದ ಎಂದಳು ಧಾರಿಣಿ. ನಾನು ಈ ನಿರ್ಧಾರ ತಗೊಳ್ಳೋದಕ್ಕೆ ನೀನೇ ಕಾರಣ ಧಾರಿಣಿ. ಹೆಣ್ಣನ್ನು ಪೂಜಿಸೋ ನಾವು ಹೆಣ್ಣು ಬೇಡ ಅಂದರೆ ಹೇಗೆ ಅಂತ ಹೇಳಿ ನನ್ನ ಕಣ್ಣು ತೆರೆಸಿದ್ದು ನೀನು. ಹೆಣ್ಣಿದ್ರೇ ಸಂಸಾರ ಜಗತ್ತು ಅಂತ ಎಲ್ಲದರಲ್ಲೂ ನನ್ನೆದುರು ಮಾತಾಡಿ ನನಗೆ ತಿಳಿ ಹೇಳಿದ್ದು ನೀನು. ಅದರಲ್ಲೂ ಈ ಪುಟ್ಟ ಜಗದೀಶ್ವರಿ ನಮ್ಮನೆ ತುಂಬ ಓಡಾಡ್ಕೊಂಡಿದ್ದಿದ್ದು ನನಗೆ ಏನೋ ಸಮಾಧಾನ. ಇವಳ ಮುದ್ದು ಮಾತುಗಳು ನನಗೇನೋ ಖುಷಿ. ಹೀಗೆ ನನಗೊಬ್ಬಳು ಮೊಮ್ಮಗಳಿದ್ರೆ ಅನ್ನೋ ಆಸೆ ಬಂದಿದ್ದು ಸುಳ್ಳಲ್ಲ ನನ್ನ ಮನದಲ್ಲಿ. ಅಲ್ಲದೆ ನಿನ್ನೆ ಡಿ ಸಿ ಮೇಡಮ್ಗೆ ನಮ್ಮನೆ ಹೆಣ್ಮಕ್ಳನ್ನ ಕಳಿಸೋದಿಲ್ಲ ಅಂತ ಅಂದಿದ್ದು ತಪ್ಪು. ಅದು ನನಗೂ ಅರ್ಥ ಆಯಿತು. ದೇವಸ್ಥಾನದಲ್ಲಿ ಪೃಥ್ವಿ ಮನೆಗೆ ಕರ್ಕೊಂಡು ಬಂದಿದ್ದ ಅಜ್ಜಿ ಸಿಕ್ಕಿದ್ರು. ಅವರು ಹೆಣ್ಣಿನ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದರು ನನಗೆ. ಆಗನ್ನಿಸ್ತು ಹೆಣ್ಣಿಗೂ ಒಂದು ಮನಸ್ಸಿದೆ, ಅವಳಿಗೆ ನೂರಾರು ಕನಸಿವೆ ಅಂತ. ಅವುಗಳನ್ನ ಕಿತ್ಕೊಳ್ಳೋ ಹಕ್ಕು ನಮಗಿಲ್ಲ ತಾಯಿ. ಹೆಣ್ಣು ಮನೆಯಿಂದ ಹೊರಗೆ ಹೋಗಬಾರ್ದು, ಮನೆ ಕೆಲಸ ಮಾಡ್ಕೊಂಡಿರಬೇಕು ಅನ್ನೋ ನನ್ನ ಯೋಚನೆ ತಪ್ಪು ಅಂತ ನನಗೆ ಅರ್ಥ ಆಗಿದೆ. ಹೆಣ್ಣು ಹೊರಗಡೆ ಹೋಗಿ ಏನಾದರೂ ತಪ್ಪು ಮಾಡಿದ್ರೆ ಸಮಾಜ ನಮಗೆ ಬೆರಳು ಮಾಡಿ ತೋರಿಸುತ್ತೆ ಅಂತ ಹೇಳಿದ್ದೆ ನಾನು. ಆದರೆ ಅದೇ ಹೆಣ್ಣು ಏನಾದರೂ ಸಾಧನೆ ಮಾಡಿದಾಗ ಅದೇ ಸಮಾಜ ನಮ್ಮನ್ನು ಕೊಂಡಾಡುತ್ತೆ ಅಂತ ಯೋಚನೆನೇ ಮಾಡಲಿಲ್ಲ. ಗಂಡಿಗೆ ಹೇಗೆ ಎಲ್ಲ ಸಂಬಂಧಗಳ ಬೆಲೆ ಇದೆಯೋ ಹಾಗೆ ಹೆಣ್ಣಿಗೂ ಇದೆ ಅಂತ ಹೇಳಿದೆ ನೀನು. ಹೆಣ್ಮಗು ಹುಟ್ಟಿದ್ದಕ್ಕೆ ದೂಷಿಸಿದವರಿಗೆ ನ್ಯಾಯ ಕೊಟ್ಟು ನನ್ನನ್ನು ನನ್ನ ಮನೆಯಲ್ಲೇ ಹೆಣ್ಣು ಹುಟ್ಟೋದನ್ನು ವಿರೋಧ ಮಾಡ್ತಿರೋದು ತಪ್ಪು ಅಂತ ನೀನೇ ಹೇಳಿದೆ. ನಾನು ಊರಿಗೆ ನ್ಯಾಯ ಹೇಳೋನಾಗಿದ್ದು ನಾನೆಷ್ಟು ಅನ್ಯಾಯದಿಂದ ನಡ್ಕೋತಿದ್ದೀನಿ ಅನ್ನೋದನ್ನು ನೀನು ನನಗೆ ತಿಳಿಸ್ಕೊಟ್ಟೆ. ನಿನ್ನ ಮಾತುಗಳು, ನಿನ್ನ ಯೋಚನೆಗಳು ನನ್ನ ತಲೆಗೆ ಹೊಕ್ಕಾಗ ನಾನು ಇದನ್ನೆಲ್ಲ ಯೋಚನೆ ಮಾಡಿದ್ದು ತಾಯಿ. ಕೊನೆಯಲ್ಲಿ ನೀನು ಸರಿ ಅನ್ನೋದೇ ನನ್ನ ಮನಸ್ಸು ಹೇಳಿದ್ದು. ನಾನು ಯಾವಾಗಲೂ ನ್ಯಾಯ ಕಾಪಾಡೋ ಕೆಲಸನೇ ಮಾಡೋದು. ಹಾಗಂತ ನನ್ನ ಮನೆಯ ನ್ಯಾಯದಲ್ಲಿ ತಪ್ಪಿರಬಾರ್ದು ಎಂದರು ಧಾರಿಣಿಯನ್ನೇ ನೋಡುತ್ತಾ. ಅವಳು ಜಗದೀಶ್ವರಿಯನ್ನೇ ನೋಡಿದಳು ಖುಷಿಯಿಂದ. ಅವಳ ಕಣ್ಣುಗಳು ತುಂಬಿದ್ದವು. ಅಜ್ಜಿಯ ರೂಪದಲ್ಲಿ ಗೌಡರ ಮುಂದೆ ಹೋಗಿದ್ದು ಅವಳೇ ಎಂದು ಯಾರೂ ಹೇಳಬೇಕಿಲ್ಲ ಅವಳಿಗೆ. ತುಂಬ ಖುಷಿ ಆಗ್ತಿದೆ ಅಪ್ಪ ನಿಮ್ಮ ಈ ನಿರ್ಧಾರದಿಂದ ಎಂದ ಆಕಾಶ.
ಹೌದು ಅಪ್ಪಾ ಎಂದ ಪೃಥ್ವಿ. ಧಾರಿಣಿ ಖುಷಿಯಿಂದ ಓಡಿ ಬಂದು ಜಗದೀಶ್ವರಿಯನ್ನು ತಬ್ಬಿದಳು. ಅವಳ ಕೆನ್ನೆಗೆ ಮುತ್ತಿಟ್ಟಳು. ಕೊನೆಗೂ ನೀನು ಅನ್ಕೊಂಡ ಹಾಗೆ ನಾನು ಮಾವನ ಯೋಚನೆಗಳನ್ನ ಬದಲಾಯಿಸ್ಬಿಟ್ಟೆ ಅಮ್ಮ ಎಂದಳು. ಎಲ್ಲರೂ ಅವಳನ್ನೇ ನೋಡಿದರು ಅರ್ಥವಾಗದೆ. ಏನು ಹೇಳ್ತಿದೀಯಾ ಧಾರಿಣಿ ನೀನು? ಕೇಳಿದ ಪೃಥ್ವಿ. ಆಗ ಎಚ್ಚೆತ್ತು ಮೇಲೆದ್ದವಳು ತುಂಬಿದ್ದ ತನ್ನ ಕಣ್ಣುಗಳನ್ನು ಒರೆಸುತ್ತಾ ಏನಿಲ್ಲ, ಆ ಜಗನ್ಮಾತೆಗೆ ಧನ್ಯವಾದ ಹೇಳ್ತಿದ್ದೆ ಎಂದಳು. ಡಿ ಸಿ ಮೇಡಂಗೆ ಕರೆ ಮಾಡೋದಕ್ಕೆ ಪೃಥ್ವಿಗೆ ಹೇಳಿದ್ಯಂತೆ. ಈಗ ನಾನೇ ಅವರ ಹತ್ರ ಹೋಗಿ ಹೇಳ್ತೀನಿ, ನನ್ನ ಸೊಸೆಯಂದಿರು, ನನ್ನ ಮಕ್ಕಳು, ನನ್ನ ಕುಟುಂಬ ಎಲ್ಲ ಹೆಣ್ಣಿನ ಅಕ್ಷರತೆಯ ಯೋಜನೆಯಲ್ಲಿ ಸರ್ಕಾರದ ಜೊತೆಗಿರುತ್ತೆ ಅಂತ, ಜೊತೆಗೆ ನಮ್ಮ ಊರಿನ ಎಲ್ಲ ಬಡ ಹೆಣ್ಮಕ್ಳ ಓದಿನ ಖರ್ಚು ನನ್ನದೇ ಆಗಿರುತ್ತೆ ಅಂತಾನೂ ಹೇಳ್ತೀನಿ ಎಂದರು ಧಾರಿಣಿಯನ್ನೇ ನೋಡುತ್ತಾ. ನಿಮ್ಮ ಈ ನಿರ್ಧಾರಕ್ಕೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು ಮಾವ ಎಂದಳು ಧಾರಿಣಿ ಗೌಡರಿಗೆ ಕೈ ಮುಗಿಯುತ್ತಾ. ಖುಷಿಯಾಗಿರು ತಾಯಿ ಹರಸಿದರು ಗೌಡರು ಅವಳ ತಲೆಯ ಮೇಲೆ ಕೈ ಇಟ್ಟು. ಧಾರಿಣಿ, ನಿನ್ನಿಂದ ಈ ಮನೆ, ಈ ಊರು ಬದಲಾಗ್ತಿದೆ, ಕಂಗ್ರಾಟ್ಸ್ ಎಂದ ಆಕಾಶ. Thanks ಭಾವ ಎಂದಳು ಖುಷಿಯಿಂದ. ನಾನು ಡಿ ಸಿ ಕಚೇರಿಗೆ ಹೋಗ್ಬರ್ತೀನಿ ಎಂದ ಗೌಡರು ಹೊರನಡೆದರು. ಆಕಾಶ ಆಸ್ಪತ್ರೆಗೆ ನಡೆದ. ಅಂತೂ ನೀನು ಅನ್ಕೊಂಡ ಹಾಗೆ ಎಲ್ಲಾನು ಆಯ್ತು ಧಾರಿಣಿ ಎಂದ ಸುಗುಣ ಅಡುಗೆ ಮನೆಗೆ ನಡೆದರೆ ಅವಳ ಖುಷಿ ಸಹಿಸದ ಕಾತ್ಯಾಯಿನಿ ಕೋಣೆಗೆ ನಡೆದರು. ಅವಳ ಮುಂದೆ ಬಂದು ನಿಂತ ಪೃಥ್ವಿ, ನನ್ನ ನಂಬಿಕೆ ಸುಳ್ಳಾಗ್ಲಿಲ್ಲ ಎಂದು ಅವಳ ಹಣೆಗೆ ಮುತ್ತಿಟ್ಟ. ತಕ್ಷಣ ಅವನ ಕಾಲಿಗೆ ತನ್ನ ಪುಟ್ಟ ಕೈಗಳಿಂದ ಏಟು ಕೊಟ್ಟ ಈಶ್ವರಿ, ನಾನು ಇಲ್ಲೇ ಇದ್ದೀನಿ ಪೃಥ್ವಿ ಎಂದಳು. ಅವಳನ್ನು ಎತ್ತಿಕೊಂಡ ಪೃಥ್ವಿ, ಹೌದಾ, ನನಗೆ ಗೊತ್ತೇ ಇರಲಿಲ್ಲ ನೋಡು ಎಂದ. ಎಲ್ಲ ಇವಳಿಂದಾನೇ ಸಾಧ್ಯ ಆಗಿದ್ದು ಎಂದಳು ಧಾರಿಣಿ ಈಶ್ವರಿಯ ಕೈ ಹಿಡಿದು. ಇವಳಿಂದಾನಾ, ಹೇಗೆ? ಕೇಳಿದ ಪೃಥ್ವಿ ಧಾರಿಣಿಯನ್ನೇ ನೋಡಿ. ಅದು ನಿನಗೆ ಸಂಜೆ ಗೊತ್ತಾಗುತ್ತೆ ಎಂದಳು ಈಶ್ವರಿ ಅವನನ್ನೇ ನೋಡುತ್ತಾ. ಧಾರಿಣಿಗೆ ಅಚ್ಚರಿ ಅವಳ ಮಾತು. ಏನು ಗೊತ್ತಾಗುತ್ತೆ ಸಂಜೆ? ಕೇಳಿದ ಪೃಥ್ವಿ ಏನೊಂದೂ ಅರ್ಥವಾಗದೆ. ಸತ್ಯದರ್ಶನ ಎಂದಳು ಈಶ್ವರಿ. ಧಾರಿಣಿಗೆ ಸಣ್ಣ ಆತಂಕ ತಾಯಿ ಏನು ಹೇಳುತ್ತಿರುವಳೆಂದು. ಏನು ಹೇಳ್ತಿದೀಯಾ ನೀನು? ನನಗೆ ಚಾಕ್ಲೇಟ್ ಬೇಕು ಪೃಥ್ವಿ ಎಂದಳು ಮಾತು ಮರೆಸುತ್ತಾ. ಪೃಥ್ವಿಗೆ ವಿಚಿತ್ರ ಎನ್ನಿಸಿತು. ಧಾರಿಣಿಯ ಮುಖ ನೋಡಿದ. ಅವಳಿಗೆ ಚಾಕ್ಲೇಟ್ ಅಂತೆ, ಬರುವಾಗ ತಗೊಂಡು ಬನ್ನಿ ಎಂದಳು ಅವನ ಗೊಂದಲ ಹೆಚ್ಚಾಗಬಾರದೆಂದು. ಸರಿ ಎಂದವ ಹೊರನಡೆದ. ಅವ ಹೋದ ನಂತರ ಈಶ್ವರಿಯ ಕೈ ಹಿಡಿದು ಕಾಲಿನ ಮೇಲೆ ಕುಳಿತ ಧಾರಿಣಿ, ಅಮ್ಮ ಏನು ಹೇಳ್ತಿದೀಯಾ ನೀನು ಎಂದಳು ಕೇಳುತ್ತಾ. ನಾನು ಆಟ ಆಡೋದಕ್ಕೆ ಹೋಗ್ತೀನಿ ಎನ್ನುತ್ತಾ ಈಶ್ವರಿ ಹಿತ್ತಲಕ್ಕೆ ಓಡಿದಳು. ಧಾರಿಣಿಗೆ ಎಲ್ಲವೂ ಗೊಂದಲ. ನಾನು ಮಾಡ್ತೀನಿ ಬಿಡು ಧಾರಿಣಿ, ನೀನು ಹಿತ್ತಲಲ್ಲಿ ಏನು ಕೆಲಸ ಇದೆ ಅಂತ ನೋಡು ಎಂದಳು ಸುಗುಣ ಧಾರಿಣಿ ಅಡುಗೆ ಮನೆ ಸ್ವಚ್ಛ ಮಾಡುತ್ತಿದ್ದನ್ನು ನೋಡುತ್ತಾ. ಅಡುಗೆಯ ಕೆಲಸವೆಲ್ಲ ಮುಗಿದಿತ್ತು. ಧಾರಿಣಿಯನ್ನು ಕೇಳಿ ಸುಗುಣ ಸಿಹಿ ಮಾಡಿದ್ದಳು. ಚಂದದ ಹೊಂದಾಣಿಕೆಯೊಂದು ಅವರಿಬ್ಬರ ಮಧ್ಯೆ ಶುರುವಾಗಿತ್ತು. ಮನೆಯ ಗಂಡಸರೆಲ್ಲ ಹೊರಹೋದ ನಂತರ ಇಬ್ಬರೂ ಒಟ್ಟಿಗೆ ಕೆಲಸ ಮುಗಿಸಿದ್ದರು.
ಸರಿ ಅಕ್ಕ, ಒಂದಿಷ್ಟು ಬಟ್ಟೆ ಒಗೆಯೋಕೆ ಹಾಕೋದಿದೆ, ಹಾಕಿ ಬರ್ತೀನಿ ಎಂದ ಧಾರಿಣಿ ಅಡುಗೆ ಮನೆಯಿಂದ ಹೊರಬಂದಳು. ಅವರಿಬ್ಬರ ಈ ಅನ್ಯೋನ್ಯತೆ ಕಂಡ ಕಾತ್ಯಾಯಿನಿ ಸುಮ್ಮನಿರುವರೇನು? ಏನೇ ದರಿದ್ರ, ಅವಳು ನೀನು ಒಂದಾಗಿರೋ ಹಾಗಿದೆ. ಏನು ಅಕ್ಕ ತಂಗಿ ಇಬ್ಬರೂ ಸೇರ್ಕೊಂಡು ಅತ್ತೆನ ಮಣಿಸ್ಬೇಕು ಅನ್ಕೊಂಡಿದ್ದೀರಾ ಹೇಗೆ? ಸೊಂಟದ ಮೇಲೆ ಕೈಯಿಟ್ಟು ನಿಂತು ಜೋರು ಮಾಡಿ ಕೇಳಿದರು. ಮನೆಯವರೆಲ್ಲ ಈಗ ಧಾರಿಣಿಯನ್ನು ಹೊಗಳುವವರೇ ಅಲ್ಲವೇ? ಆ ಅಸಹನೆ ಅವರಿಗೆ. ಹಾಗೇನಿಲ್ಲ ಅತ್ತೆ, ನಾವು ಯಾಕೆ ಆ ಯೋಚನೆ ಮಾಡೋಣ ಎಂದಳು ಧಾರಿಣಿ. ಸುಗುಣ ಕೂಡ ಹೊರಬಂದಳು ಅವರ ಧ್ವನಿಗೆ. ಅವಳನ್ನು ಕಂಡವರೇ ಏನೇ ಸುಗುಣ, ಇಷ್ಟು ದಿನ ಅತ್ತೆ ಅತ್ತೆ ಅಂತ ನನ್ನ ಹಿಂದೆ ಓಡಾಡ್ತಿದ್ದೆ, ಇವಳ ಬಗ್ಗೆ ಸುದ್ದಿ ತಂದು ಕಿವಿಗೆ ಹಾಕ್ತಿದ್ದೆ. ಈಗ ನೀನೇ ಅವಳ ಜೊತೆ ಸೇರ್ಕೊಂಡಿದೀಯಾ? ಎಲ್ಲರೂ ಅವಳ ಪರವಾಗಿ ಇರ್ತಾರೆ ಅಂತ ನೀನು ಅವಳ ಹಿಂದೆ ಸುತ್ತುತ್ತಿದೀಯಾ? ಮತ್ತೆ ಧ್ವನಿ ಏರಿಸಿ ಕೇಳಿದರು. ಅಲ್ಲಿಯೇ ಹಾಲ್ನಲ್ಲಿ ಆಟವಾಡುತ್ತಿದ್ದ ಜಗದೀಶ್ವರಿ ಓಡಿ ಬಂದಳು ಅವರ ಧ್ವನಿ ಕೇಳಿ. ಈಗ ಆ ಥರ ಏನೂ ಇಲ್ಲ ಅತ್ತೆ, ನಾವಿಬ್ಬರು ನಮ್ಮನೆ ನಮ್ಮ ಸಂಸಾರ ಅಂದ್ಕೊಂಡು ಚೆನ್ನಾಗಿದ್ದೀವಿ. ನೀವು ಹಾಗೆ ಅಂದ್ಕೊಂಡು ನಮ್ಮನ್ನು ಮಕ್ಕಳ ಹಾಗೆ ನೋಡ್ಕೊಳ್ಳಿ ಸಾಕು ಎಂದ ಧಾರಿಣಿ ನಿಲ್ಲದೆ ನಡೆದು ಬಿಟ್ಟಳು ಕೋಣೆಯತ್ತ. ಸುಗುಣ ಏನೊಂದೂ ಮಾತನಾಡದೆ ಅಡುಗೆ ಮನೆಗೆ ನಡೆದಳು ಮತ್ತೆ. ಎಲ್ಲವನ್ನೂ ನಿಂತು ನೋಡುತ್ತಿದ್ದ ಜಗದೀಶ್ವರಿ, ಅಜ್ಜಿ ಅಮ್ಮನಿಗೆ ಯಾಕೆ ಬೈತಿದೀಯಾ ಎಂದಳು ಜೋರು ಮಾಡುವಂತೆ ಕಾತ್ಯಾಯಿನಿಯವರನ್ನೇ ತಲೆಯೆತ್ತಿ ನೋಡುತ್ತಾ. ಏಯ್, ಯಾರೇ ನಿನ್ನ ಅಜ್ಜಿ? ಅಜ್ಜಿ ಇಲ್ಲ ಬಜ್ಜಿ ಇಲ್ಲ, ಹೋಗು ಸುಮ್ಮನೆ. ಧಾರಿಣಿಯ ಮೇಲಿನ ಕೋಪ ಆ ಮಗುವಿನ ಮೇಲೆ ತಿರುಗಿತು ಈಗ. ಬಜ್ಜಿ, ನೀನೇ ಬಜ್ಜಿ ಎಂದಳು ತುಂಟತನದಿಂದ. ನನ್ನನ್ನೇ ಬಜ್ಜಿ ಅಂತೀಯ, ಇರು ಮಾಡ್ತೀನಿ ನಿನಗೆ ಎಂದು ಅವಳನ್ನು ಹೊಡೆಯಲು ಕೈ ಎತ್ತಿದರಷ್ಟೇ, ಅವರ ಕೈ ತಕ್ಷಣ ಸ್ವಾಧೀನ ಕಳೆದುಕೊಂಡು ತಿರುವಿಬಿಟ್ಟಿತು ಒಮ್ಮೆಲೆ. ನೋವು ತಾಳಲಾರದೆ ಅಮ್ಮ ಅಮ್ಮ ಎಂದು ಚೀರಲು ಶುರು ಮಾಡಿದರು ತಕ್ಷಣ. ತಾಯಿ ಜಗನ್ಮಾತೆಯ ಮೇಲೆ ಕೈ ಎತ್ತಿದರೆ ಸುಮ್ಮನೆ ಬಿಡುವಳೇನು ಅವಳು? ಅವರ ಚೀರಾಟ ಕೇಳಿ ಧಾರಿಣಿ ಸುಗುಣ ಓಡಿ ಬಂದರು. ಏನಾಯ್ತು ಅತ್ತೆ? ಗಾಬರಿಯಿಂದ ಕೇಳಿದಳು ಧಾರಿಣಿ ಅವರ ಕೈ ಹಿಡಿದು ನಿಂತು. ಅಯ್ಯೋ, ನನ್ನ ಕೈ ತಾನೇ ತಿರುವಿದೆ, ತುಂಬ ನೋವಾಗ್ತಿದೆ ಎಂದರು ಮುಖ ಕಿವುಚಿ. ಅವರ ತಿರುವಿದ್ದ ಕೈ ನೋಡಿದ ಧಾರಿಣಿ ಸರಿ ಮಾಡಲೆಂದು ಮುಟ್ಟುತ್ತಿದ್ದಂತೆ ಮತ್ತೆ ಚೀರಿದರು ಕಾತ್ಯಾಯಿನಿ ನೋವು ತಡೆಯಲಾಗದೆ. ಹೇಳಲಾರದಷ್ಟು ನೋವಿಟ್ಟಿತ್ತು ಅವರ ಕೈ. ಈಶ್ವರಿ, ಏನಾಯ್ತಮ್ಮ ಅಜ್ಜಿಗೆ? ಕೇಳಿದಳು ಸುಗುಣ ನೋಡುತ್ತಾ ನಿಂತಿದ್ದ ಜಗದೀಶ್ವರಿಯನ್ನು. ಗೊತ್ತಿಲ್ಲ ದೊಡ್ಡಮ್ಮ, ನನಗೆ ಹೊಡೆಯೋಕೆ ಬಂತು ಅಜ್ಜಿ, ಅದಕ್ಕೆ ಹೀಗೆಲ್ಲ ಆಗಿದ್ದು ಎಂದಳು. ಆಗ ಧಾರಿಣಿಗೆ ಎಲ್ಲವೂ ಅರ್ಥವಾಗಿತ್ತು. ತಾಯಿ ಕೊಟ್ಟ ಶಿಕ್ಷೆಯೇ ಇದು ಎಂದು ತಿಳಿಯಲು ಅವಳಿಗೆ ಹೆಚ್ಚು ಸಮಯ ಹಿಡಿಯಲಿಲ್ಲ. ಅತ್ತೆ, ನೀವು ಮೊದಲು ಕೋಣೆಗೆ ನಡೀರಿ ಎಂದ ಧಾರಿಣಿ ಸುಗುಣಳ ಜೊತೆಗೂಡಿ ಅವರನ್ನು ಕೋಣೆಗೆ ಕರೆದುಕೊಂಡು ಹೋಗಿ ಮಲಗಿಸಿದರು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.